ವೆಣ್ಣಿಲ ಹಾಸಿನಿ ದೊಡ್ಡ ಶ್ರೀಮಂತಿಕೆಯ ಹೆಣ್ಣು ಮಕ್ಕಳು. ಯಾಕೆ ಅಂದ್ರೆ ಅವರ ತಂದೆ ದೊಡ್ಡ ಬಿಸ್ನೆಸ್ ಮ್ಯಾನ್, ತುಂಬಾ ಹಣವನ್ನು ಸಂಪಾದನೆ ಮಾಡಿದವರು. ಆದ್ರೆ ಇದ್ದಕ್ಕಿದ್ದಂಗೆ ಎಲ್ಲಾನು ನಷ್ಟದಲ್ಲಿ ಹೋಗಿ ತುಂಬಾ ಬಡತನಕ್ಕೆ ಬಂದ್ರು. ಆಗ ವೆಣ್ಣಿಲ ಹಾಸಿನಿ ತನ್ನ ತಂದೆಗೆ ಧೈರ್ಯವನ್ನು ಹೇಳಿದ್ರು. ಆದರೆ ಅವನು ತುಂಬಾ ದುಃಖದಿಂದ ತುಂಬಾ ಬೇಜಾರ್ ಮಾಡ್ಕೊಂಡು, ನಾನು ನಿಮ್ಮಮ್ಮನ ಹತ್ರ ಹೋಗ್ಬೇಕು ಅಂತ ಇದ್ದೀನಿ, ಆದ್ರೆ ನನ್ನಿಂದ ಅಲ್ಲಿಗೆ ಹೋಗಕ್ಕಾಗ್ತಾ ಇಲ್ಲ. ಯಾಕೆ ಅಂದ್ರೆ ನಿಮ್ಮಿಬ್ಬರನ್ನ ಬಿಟ್ಬಿಟ್ಟು ಹೋದ್ರೆ ಯಾರು ಇಲ್ದೆ ನೀವು ತುಂಬಾ ಕಷ್ಟಪಡ್ತೀರಾ ಅಂತ. ಇವತ್ತಿಗೆ ಈ ಮನೆ ಕೂಡ ನಮ್ದಲ್ಲಮ್ಮ ಹಾಗೆ ಹೇಳಿ ಅಳ್ತಾ ಇದ್ರು. ವೆಣ್ಣಿಲ ಹಾಸಿನಿ ಅವರಿಬ್ಬರೂ ಕೂಡ ತನ್ನ ತಂದೆಗೆ ಧೈರ್ಯವನ್ನು ಹೇಳ್ತಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ಬಟ್ಟೆಯನ್ನೆಲ್ಲ ತೆಗೆದುಕೊಂಡು ಮನೆಯಿಂದ ಹೊರಗಡೆ ಬಂದ್ರು. ವೆಣ್ಣಿಲ ಹಾಸಿನಿ ತಂದೆ ಜೊತೆ ಹೀಗೆ ಕೇಳಿದ್ರು, ಅಪ್ಪ, ನಾವೀಗ ಎಲ್ಲಿಗೆ ಹೋಗೋದು? ನಾನು ಹುಟ್ಟಿ ಬೆಳೆದ ಮನೆಗೆ ಹೋಗೋಣಮ್ಮ. ಹಾಗೆ ಹೇಳಿ ಅವರೆಲ್ಲರೂ ಅವರ ಹಳೆಯ ಮನೆಗೆ ಬಂದ್ರು. ಆ ಮನೆ ತುಂಬಾನೇ ಹಾಳಾಗಿತ್ತು. ಅಷ್ಟು ಮಾತ್ರ ಅಲ್ಲದೆ ಅಂಚು ಯಾವುದೂ ಇರ್ಲಿಲ್ಲ. ಅಪ್ಪ, ನೀವು ಆ ಮರದ ಕೆಳಗೆ ಕೂತ್ಕೊಳ್ಳಿ, ನಾನು ತಂಗಿ ಸೇರಿ ಆ ಮನೆಯನ್ನು ಸರಿ ಮಾಡ್ತೀವಿ ಹಾಗೆ ಅಂತ ಹೇಳಿದ್ರು. ಏನಮ್ಮ, ನಿಮ್ಮಿಂದ ಆ ಮನೆ ಸರಿ ಮಾಡ್ಲಿಕ್ಕೆ ಹೇಗೆ ಆಗುತ್ತೆ? ಅದು ನಿಮಗೆ ಆಗೋದಿಲ್ಲ, ಕಷ್ಟ ಆಗುತ್ತೆ, ಬಿಟ್ಬಿಡಿ. ಇಲ್ಲ ಅಪ್ಪ, ಅದು ಹೇಗೆ ಬಿಡ್ಲಿಕ್ಕೆ ಸಾಧ್ಯ ಹೇಳಿ? ನಾವು ಎಲ್ಲೇ ಇದ್ರೂ ಸಂತೋಷವಾಗಿರ್ಬೇಕು, ನೀವು ಇಲ್ಲೇ ಕೂತ್ಕೊಳ್ಳಿ ಹಾಗೆ ಅಂತ ಹೇಳಿ ಮನೆಯನ್ನು ಸರಿಪಡಿಸಲು ಅಕ್ಕ ತಂಗಿಯರಿಬ್ಬರು ಬಂದ್ರು. ಅವರಿಬ್ಬರು ಅಲ್ಲಿ ಮನೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಬೇಕಾದ ಸಾಮಗ್ರಿಗಳು, ಮಣ್ಣು ಎಲ್ಲವನ್ನು ತಂದು ನಿರ್ಮಾಣ ಮಾಡಲು ನೋಡಿದ್ರು. ಹೀಗೆ ಮನೆಯನ್ನು ನಿರ್ಮಾಣ ಮಾಡುವುದಕ್ಕೋಸ್ಕರ ಮಣ್ಣಿನ ಜೊತೆಗೆ ಹುಲ್ಲನ್ನು ಕೂಡ ಅಲ್ಲಿಗೆ ತಂದ್ರು. ಹೀಗೆ ಅಕ್ಕ ತಂಗಿಯರಿಬ್ಬರು ಅವರಿಗೆ ತಿಳಿದ ಹಾಗೆ ಮನೆಯನ್ನು ನಿರ್ಮಾಣ ಮಾಡಿದ್ರು. ಅವರ ತಂದೆ ಕೂಡ ಬಂದು ಅವರಿಗೆ ಸಹಾಯ ಮಾಡಿದ. ಹೀಗೆ ಎಲ್ಲರೂ ಸೇರಿ ಆ ಮನೆಯನ್ನು ನಿರ್ಮಾಣ ಮಾಡಿದ್ರು. ಆ ದಿನ ರಾತ್ರಿ ಸಮಯವಾಯಿತು. ಇವತ್ತೊಂದು ದಿನಕ್ಕೆ ನಾವು ಈ ಮರದ ಕೆಳಗೆ ಮಲ್ಕೊಳ್ಳೋಣ, ನಾಳೆ ಮನೆ ಸ್ವಲ್ಪ ಒಣಗುತ್ತೆ ಅಲ್ವಾ, ಆನಂತರ ಮನೆಗೆ ಹೋಗೋಣ ಹಾಗೆ ಅಂತ ಹೇಳಿ ಅಲ್ಲೇ ಮಲ್ಕೊಂಡ್ರು. ಅವರ ತಂದೆ ಸರಿ ಅಂತ ಹೇಳಿದ್ರಿಂದ ಮೂರು ಜನ ಏನೂ ಊಟ ಮಾಡದೆ ಆ ದಿನ ಅಲ್ಲೇ ಮಲಗಿ ನಿದ್ರೆ ಮಾಡಿದ್ರು. ಹೀಗೆ ಆ ರಾತ್ರಿ ಕಳೆದು ಹೋಯಿತು. ಮರುದಿನ ಬೆಳಿಗ್ಗೆ ಮೂರು ಜನ ಎದ್ದು ನೋಡುವಾಗ ಹಸುಗಳೆಲ್ಲ ಬಂದು ಆ ಮನೆಯ ಮೇಲೆ ಇರುವ ಹುಲ್ಲನ್ನು ತಿಂದು ಖಾಲಿ ಮಾಡಿತ್ತು. ಅದನ್ನು ನೋಡಿ ಅಕ್ಕ ತಂಗಿಯರಿಬ್ಬರು ತುಂಬಾನೇ ಅಳ್ತಾ ಇದ್ರು. ದುಃಖ ಪಡ್ಬೇಡಿ ಮಕ್ಳೇ, ನಾವು ಪುನಃ ಒಂದು ಗುಡಿಸಲನ್ನು ಕಟ್ಟೋಣ. ಬಾಯಿಲ್ಲದ ಜೀವಿಯನ್ನು ಬೈದು ಹೊಡೆದು ಏನ್ ಪ್ರಯೋಜನ? ಹಸುಗಳನ್ನು ನಮ್ಮಿಂದ ಏನೂ ಹೇಳಲು ಸಾಧ್ಯವಿಲ್ಲ. ಆದರೆ ಇದರ ಯಜಮಾನ ಇರ್ತಾರಲ್ವಾ, ಅವ್ರು ಯಾಕೆ ಹಸುಗಳನ್ನ ಈ ಕಡೆ ಕಳಿಸ್ಬೇಕಪ್ಪ?
ನಾವು ಈ ಹಸುನ ಇಲ್ಲೇ ಕಟ್ಟಿ ಹಾಕೋಣ. ಆಗ ಹಸುವಿನ ಮಾಲೀಕ ಬರ್ತಾನಲ್ವಾ, ಅವನ್ ಜೊತೆ ಇದಕ್ಕೆ ಪ್ರಶ್ನೆ ಕೇಳೋಣ. ಹೌದಕ್ಕ, ಹಾಗೇನೆ ಮಾಡೋಣ ಹಾಗೆ ಅಂತ ಹೇಳಿ ಆ ಹಸುಗಳನ್ನ ಅಲ್ಲೇ ಕಟ್ಟಿ ಹಾಕಿದ್ರು. ಅಕ್ಕ, ನಾವು ಇವಾಗ್ಲೇ ಮನೆ ಕಟ್ಟೋಣ? ಇವಾಗ್ಲೇ ಬೇಡ, ಆ ಮಾಲೀಕ ಬರ್ಲಿ, ಅದುವರೆಗೂ ಕಾಯೋಣ. ಆ ಮಾಲೀಕ ಇಲ್ಲಿಗೆ ಬಂದ್ರೆ ಈ ಮನೆಗಳನ್ನು ನಾಶ ಮಾಡಿದ್ದು ಹಸು ಅಂತ ತೋರಿಸ್ಲಿಕ್ಕಾದ್ರೂ ನಮಗೆ ಮನೆ ಹಾಗೇನೆ ಇರ್ಬೇಕಲ್ವಾ? ಆ ಮಾಲೀಕ ಬಂದ್ಮೇಲೆ ಆರಂಭಿಸೋಣ. ಅಕ್ಕ, ಅದುವರೆಗೂ ತಂದೆ ಮರದ ಕೆಳಗೇನೆ ಇರ್ಬೇಕಾ? ನಿನ್ನೆ ನಾವು ತಂದಿರುವ ಹುಲ್ಲಿನಲ್ಲಿ ಸ್ವಲ್ಪ ಹುಲ್ಲು ಮಿಕ್ಕಿದೆ ಅಲ್ವಾ? ಆ ಹುಲ್ಲಲ್ಲಿ ಒಂದು ಸಣ್ಣ ಮನೆಯನ್ನು ಕಟ್ಟಿ ತಂದೆನ ಆ ಮನೆಯೊಳಗೆ ಕೂರಿಸೋಣ. ಆಲೋಚನೆ ಮಾಡಿ ಆ ಹುಲ್ಲಿನಿಂದ ಒಂದು ಸಣ್ಣ ಗುಡಿಸಲನ್ನು ಏರ್ಪಾಡು ಮಾಡಿ ಅವರ ತಂದೆಯನ್ನು ಒಳಗೆ ಕೂರಿಸಿದ್ರು. ಹೀಗೆ ಸ್ವಲ್ಪ ಸಮಯದಲ್ಲೇ ತಂದೆಗೆ ತುಂಬಾ ಹಸಿವಾಯಿತು. ಆ ವಿಷಯವನ್ನು ಮಕ್ಕಳ ಜೊತೆ ಹೇಳಿದ್ರು. ಹೀಗೆ ವೆಣ್ಣಿಲ ಹಾಸಿನಿ ಇಬ್ಬರು ಕೂಡ ಏನಾದ್ರೂ ತಿನ್ಲಿಕ್ಕೆ ಸಿಗುತ್ತಾ ಅಂತ ಹೋಗ್ತಾ ಇದ್ರು. ಹೀಗೆ ಮುಂದೆ ಹೋಗ್ತಾ ಒಂದು ಕಾಡಿನ ಬಳಿ ಹೋದ್ರು. ಅಲ್ಲಿ ಸ್ವಲ್ಪ ಮಣ್ಣಿನ ಪಾತ್ರೆಗಳು ಬಿದ್ದಿತ್ತು. ಹೀಗೆ ಇನ್ನೂ ಸ್ವಲ್ಪ ಮುಂದೆ ಬಂದಾಗ ಅಲ್ಲಿ ಹಣ್ಣುಗಳ ಮರ ಸಿಕ್ತು. ಅವರು ಹಣ್ಣುಗಳನ್ನು ಕುಯ್ಕೊಂಡು ತನ್ನ ತಂದೆ ಇರುವ ಸ್ಥಳಕ್ಕೆ ಬಂದ್ರು. ಹೀಗೆ ಅವರು ಮೂರು ಜನ ಕೂಡ ಹಣ್ಣುಗಳನ್ನು ತಿಂತಾ ಇರುವಾಗ ಹಸು ಕಿರ್ಚ್ಕೊಳ್ತಾ ಇತ್ತು. ಪಾಪ, ಆ ಹಸುಗಳಿಗೂ ಹಸಿವಾಗ್ತಿದೆ ಅನ್ಸುತ್ತೆ. ಸ್ವಲ್ಪ ಅವುಗಳಿಗೆ ಹುಲ್ಲನ್ನು ತೆಗೆದುಕೊಂಡು ಹಾಕಿ ಬನ್ನಿ ಅಮ್ಮ. ಅದಕ್ಕೆ ಅವರು ಸರಿ ಅಂತ ಹೇಳಿ ಹಸುವಿಗೂ ಹುಲ್ಲನ್ನು ಹಾಕಿದ್ರು. ಹೀಗೆ ಅವರು ನೋಡ್ತಾ ಇದ್ದಂಗೆ ಸಂಜೆ ಕೂಡ ಆಯಿತು. ಅವರು ಹಸಿವಿನಿಂದ ಹಾಲನ್ನು ಕರೆದ್ರು. ಇಲ್ ನೋಡಿ ಅಮ್ಮ, ಹಾಗೆ ಹಾಲ್ ತಗೊಳ್ಳೋದು ತಪ್ಪಲ್ವಾ? ಈ ಹಸು ಯಾರ್ದೋ ಏನೋ, ಅವುಗಳನ್ನ ಬಿಟ್ಬಿಟ್ರೆ ಅವುಗಳು ಮನೆಗೆ ಹೋಗ್ತವಲ್ವಾ? ಹೇಗಪ್ಪ ಅವುಗಳನ್ನ ಕಳ್ಸಕ್ಕಾಗುತ್ತೆ? ಮನೇನ ಹಾಳ್ ಮಾಡಿ ಅದ್ರ ಮೇಲಿರುವ ಹುಲ್ಲು ತಿಂದಿದ್ದು ಗೊತ್ತಾಗ್ಬೇಕಲ್ವಾ? ನಾನು ಮಾಡ್ತಾ ಇರೋದು ಒಳ್ಳೆ ಕೆಲ್ಸನೇ. ಹಾಲು ಕರೆದು ಆಮೇಲೆ ಬಿಟ್ರೆ ಮತ್ತೆ ಅವುಗಳು ಹಾಲು ಕೊಡುವುದಿಲ್ಲಪ್ಪ. ನಾನು ವೆಟ್ನರಿ ಕೋರ್ಸ್ ಮಾಡಿದೀನಿ, ನಿಮ್ಗೆ ಗೊತ್ತು ತಾನೆ? ಹೌದಪ್ಪ, ಅಕ್ಕ ಹೇಳೋದ್ ಕೂಡ ನಿಜ ತಾನೇ? ಈ ಹಸುವಿನ ಮಾಲೀಕ ಇವುಗಳನ್ನ ಹುಡುಕೊಂಡು ಬರ್ತಾರಲ್ವಾ, ಅದುವರೆಗೂ ಹಾಲ್ನ ನಾವು ಕರಿಯೋಣ. ಹಸುಗಳನ್ನ ನಾವೇ ನೋಡ್ಕೊಳ್ತಾ ಇದ್ದೀವಿ, ಹಾಗಿರುವಾಗ ಅವುಗಳ ಹಾಲನ್ನು ತಗೊಳ್ಳೋದ್ರಲ್ಲಿ ತಪ್ಪಿಲ್ಲಪ್ಪ. ಹೀಗೆ ದಿನಗಳು ಕಳೀತಾ ಇತ್ತು. ಹೀಗೆ ಸ್ವಲ್ಪ ದಿನ ಆದ್ರೂ ಕೂಡ ಹಸುವಿನ ಮಾಲೀಕ ಬರದಿರುವ ಕಾರಣ ಹಸುವಿನ ಹಾಲನ್ನು ಹಾಗೆ ಹಣ್ಣುಗಳನ್ನು ತಿಂದು ಅವರು ಜೀವನವನ್ನು ನಡೆಸ್ತಿದ್ರು. ಹೀಗೆ ಸ್ವಲ್ಪ ದಿನಗಳ ನಂತರ, ನನಗೆ ತಿಳಿದ ಹಾಗೆ ಈ ಹಸು ಈ ಊರಿನವರದು ಅಲ್ಲ ಅಂತ ಅನ್ಸುತ್ತೆ. ಎಲ್ಲಿಂದನೋ ದಾರಿ ತಪ್ಪಿ ಬಂದಿದೆ. ಇದರ ಮಾಲೀಕ ಬರುವ ತನಕ ನಾವು ಇದನ್ನ ಭದ್ರವಾಗಿ ನೋಡ್ಕೊಳ್ಳೋಣ. ನಾವು ಈ ಮನೆನ ದೊಡ್ಡದಾಗಿ ಕಟ್ಟಿಕೊಂಡು ಹಸುಗಳನ್ನ ಕೂಡ ಇಲ್ಲೇ ನೋಡ್ಕೊಂಡು ಅದರ ಹಾಲುಗಳನ್ನು ಮಾರಿ ನಾವು ಹಣವನ್ನು ಸಂಪಾದನೆ ಮಾಡೋಣ. ಅದಕ್ಕೆ ಅವರು ಸರಿ ಅಂತ ಒಪ್ಪಿಕೊಂಡ್ರು. ಹೀಗೆ ಅವರು ಒಂದು ಒಳ್ಳೆ ಹುಲ್ಲಿನ ಮನೆಯನ್ನು ಕಟ್ಟಿಕೊಂಡು ಹಸುಗಳಿಗೂ ಒಂದು ಗುಡಿಸಲನ್ನು ಹಾಕಿಕೊಟ್ಟು ಹಸುವಿನ ಹಾಲನ್ನು ಮಾರಿಕೊಂಡು ಅವರಿಗೆ ಬೇಕಾದ ವಸ್ತುಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಇದ್ರು. ಹೀಗೆ ದಿನಗಳು ಕಳೀತಾ ಇತ್ತು. ಒಂದು ದಿನ ಇಬ್ಬರು ವ್ಯಕ್ತಿಗಳು ಬಂದು ಅವರ ಜೊತೆ ಜಗಳವನ್ನು ಮಾಡಲಾರಂಭಿಸಿದ್ರು. ನೀವು ನಮ್ಮ ಹಸುಗಳನ್ನ ಕರ್ಕೊಂಬಂದಿದ್ದೀರಾ, ಕಳ್ಳತನ ಮಾಡಿದೀರಾ ಹಾಗೆ ಅಂತ ಅವರನ್ನು ತುಂಬಾ ಬೈಕೊಂಡು ಅವರ ಮೇಲಿರುವ ಕೋಪದಲ್ಲಿ ಅವರ ಮನೆಯನ್ನೇ ನಾಶ ಮಾಡಿದ್ರು. ನಿಮಗೆ ಸ್ವಲ್ಪ ಕೂಡ ದಯೆ ದಾಕ್ಷಿಣ್ಯ ಅನ್ನೋದು ಇಲ್ವಾ? ಏನ್ ನಡೀತು ಅಂತ ನೀವು ಸ್ವಲ್ಪ ಕೂಡ ಕೇಳಿ ತಿಳಿದುಕೊಳ್ಳದೆ ಆ ಹಸುಗಳಿಗಿಂತ ತುಂಬಾ ಕೀಳಾಗಿ ನಡ್ಕೋತಾ ಇದ್ದೀರಾ? ಆಗ ಹಾಸಿನಿ ಕೂಡ ತುಂಬಾ ಕೋಪ ಪಡ್ತಾ ಜಗಳ ಮಾಡ್ತಾ ಇದ್ಲು. ಆಗ ಶಂಕರ್ ಅಲ್ಲಿಗೆ ಬಂದ. ಆ ಇಬ್ಬರು ವ್ಯಕ್ತಿಗಳು ಶಂಕರಿಗೆ ನಮಸ್ಕಾರವನ್ನು ಮಾಡಿದ್ರು. ಬಂದ ವ್ಯಕ್ತಿಗಳಲ್ಲಿ ಒಬ್ಬ ರಂಗಯ್ಯ. ಬಾವಾ, ನೀವೇನು ಇಲ್ಲಿ? ಹೌದು, ನೀವೇನು ಇಲ್ಲಿ? ಇದು ನನ್ನ ಮನೆ, ಇವರಿಬ್ಬರು ನನ್ನ ಮಕ್ಕಳು. ನಮ್ಮ ಮನೇನ ಯಾಕೆ ಹೀಗೆ ನಾಶ ಮಾಡಿದೀರಾ? ಬಾವಾ, ನಮ್ನ ಮನ್ನಿಸಿ, ನೀವು ಅಂತ ಗೊತ್ತಿಲ್ಲದೆ ಹೀಗೆ ಮಾಡ್ಬಿಟ್ಟು. ಏನು ಎಂತ ಅಂತ ಸ್ವಲ್ಪ ಹೊತ್ತು ಕೇಳಿ ಆಲೋಚನೆ ಕೂಡ ಮಾಡದೆ ನೀವೀಗೆ ಮಾಡಿದ್ದು ನಿಮ್ಮ ತಪ್ಪು ತಾನೇ? ಹೀಗೆ ನಿಮಗೆ ಇಷ್ಟ ಬಂದ ಹಾಗೆ ಈ ರೀತಿಯೆಲ್ಲ ನಡ್ಕೊಳ್ಬಾರ್ದು. ಹೌದು, ಹಾಗೆ ಏನ್ ನಡೀತು ಅಂತ ನೀವೇ ಹೇಳಿ. ಹಾಗೆ ಅಂತ ಕೇಳಿದಾಗ ನಡೆದ ವಿಚಾರದ ಬಗ್ಗೆ ಹೇಳಿದ್ರು. ಅಯ್ಯ, ನಮ್ಮನ್ನು ಕ್ಷಮಿಸಿ, ನಾವು ತಪ್ಪು ಮಾಡ್ಬಿಟ್ಟಿದೀವಿ. ಇದಕ್ಕಿಂತ ದೊಡ್ಡ ಮನೆನ ನಾವೇ ನಿಮ್ಗೆ ಕಟ್ಟಿಕೊಡ್ತೀವಿ. ಅದು ಸರಿ, ನೀವೇನು ಇಲ್ಲಿ, ನೀವೇನು ಈ ರೀತಿ ಮನೆಯಲ್ಲಿ ಜೀವನ ಮಾಡ್ತಾ ಇದ್ದೀರಾ? ಹಾಗೆ ಕೇಳಿದಾಗ ಶಂಕರ್ ಅವನ ವ್ಯಾಪಾರದಲ್ಲಿ ಆದ ನಷ್ಟದ ಬಗ್ಗೆ ಹೇಳಿದ. ಆ ಮಾತು ಕೇಳಿ ರಂಗಯ್ಯ ತುಂಬಾ ಬೇಜಾರು ಮಾಡ್ಕೊಂಡ. ಒಂದು ಸಮಯದಲ್ಲಿ ನೀವು ಮಾಡಿದ ಸಹಾಯದಿಂದನೇ ನಾನಿವತ್ತು ಈ ಪರಿಸ್ಥಿತಿಯಲ್ಲಿದ್ದೀನಿ. ಇವಾಗ ನಿಮ್ನ ಹೀಗೆ ನೋಡಿದ್ರೆ ನನಗೆ ತುಂಬಾ ದುಃಖ ಆಗ್ತಿದೆ. ಇವಾಗ ನನ್ನಿಂದ ಮಾಡಲು ಸಾಧ್ಯವಾಗುವುದು ಎರಡೇ ಕೆಲ್ಸ. ಒಂದು, ನಿಮಗೆ ಮನೆಯನ್ನು ಚೆನ್ನಾಗಿ ಮಾಡಿಕೊಡೋದು. ಇನ್ನೊಂದು, ಈ ಹಸುಗಳನ್ನ ನಿಮಗೇನೆ ಕೊಡೋದು. ಆ ಮಾತು ಕೇಳಿ ಶಂಕರ್, ರಂಗಯ್ಯ, ನೀ ನನ್ಗೆ ಅಷ್ಟೇ ಹೇಳ್ದೆ ಅಲ್ವಾ, ನನಗೆ ಅಷ್ಟೇ ಸಾಕು. ಯಾರಾದ್ರೂ ಬಂದು ನನಗೆ ಸಹಾಯ ಮಾಡ್ತಾರೆ ಅಂತ ನಾನು ಆಲೋಚನೆ ಮಾಡ್ಲೇ ಇಲ್ಲ. ನಿನ್ನ ಹಸುಗಳನ್ನ ನೀನು ನಿನ್ ಜೊತೆನೆ ಕರ್ಕೊಂಡೋಗು, ನಮ್ಮ ಕಷ್ಟ ಏನಿದೆಯೋ ಅದರ ಪ್ರಕಾರ ಆಗ್ಲಿ. ಹಾಗೆ ಅಂತ ಹೇಳಿದಾಗ ರಂಗಯ್ಯ, ಹಾಗೆಲ್ಲ ಆಗೋದಿಲ್ಲ ಹಾಗೆ ಅಂತ ಹೇಳಿ ಅವನು ಅವನ ಜೊತೆ ಬಂದಿರುವ ಇಬ್ಬರು ವ್ಯಕ್ತಿಗಳು ಸೇರಿ ಮನೆಯನ್ನು ತುಂಬಾ ದೃಢವಾಗಿ ಕಟ್ಟಿ ಹಸುವಿನ ಕೊಟ್ಟಿಗೆಯನ್ನು ಕೂಡ ತುಂಬಾ ಚೆನ್ನಾಗಿ ನಿರ್ಮಾಣ ಮಾಡಿದ್ರು. ಹೀಗೆ ಮನೆಯನ್ನು ನಿರ್ಮಾಣ ಮಾಡಿದ ನಂತರ ಬಂದ ವ್ಯಕ್ತಿಗಳು ಅವರಿಗೆ ಹಸುವನ್ನು ಕೂಡ ಕೊಟ್ಟು ಅಲ್ಲಿಂದ ಹೊರಟೋದ್ರು. ಆವಾಗ ವೆಣ್ಣಿಲಾ, ಯಾರಪ್ಪ ಅವರು? ಅವರಿಗೆ ನೀವು ಯಾವಾಗ ಸಹಾಯ ಮಾಡಿದ್ರಿ? ಇವರಿಬ್ಬರು ತುಂಬಾ ಕಷ್ಟದಲ್ಲಿ ಇರುವಾಗ ಒಂದು ದಿನ ನನ್ನ ಬಂದು ನೋಡಿದ್ರಮ್ಮ. ಆವಾಗ ನಾನು ಸ್ವಲ್ಪ ಹಣವನ್ನು ಕೊಟ್ಟು ಅವರಿಗೆ ಸಹಾಯ ಮಾಡದೆ. ಆ ಋಣನ ಇವಾಗ ತೀರಿಸಿ ಹೋಗ್ತಿದ್ದಾರೆ.
ನೀವು ಅವರಿಗೆ ಮಾಡಿದ ಸಹಾಯವನ್ನು ಅವರು ನೆನಪಲ್ಲಿ ಇಟ್ಕೊಂಡು ಇವಾಗ ನಮಗೆ ಬಂದು ಸಹಾಯ ಮಾಡ್ತಿದ್ದಾರೆ. ತುಂಬಾ ಸಂತೋಷ ಆಗ್ತಿದೆ ಅಪ್ಪ. ಇನ್ನು ಎಷ್ಟು ದಿನಪ್ಪ ಈ ಕಷ್ಟ? ನನಗೆ ಕೆಲ್ಸ ಸಿಗುವ ತನಕ ಮಾತ್ರ ತಾನೇ? ಸ್ವಲ್ಪ ದಿನದಲ್ಲೇ ನನ್ನ ಕೆಲ್ಸದ ಬಗ್ಗೆ ಪೇಪರಲ್ಲಿ ಕೊಡ್ತಾರಂತೆ. ಅವಾಗ ನಮ್ ಕಷ್ಟ ಎಲ್ಲ ತೀರುತ್ತೆ. ಖಂಡಿತವಾಗಿ ನನ್ಗೆ ಕೆಲ್ಸ ಸಿಗುತ್ತೆ ಅಂತ ನನಗೆ ನಂಬಿಕೆ ಇದೆ ಅಪ್ಪ. ಆ ಮಾತನ್ನು ಕೇಳಿ ಅವಳ ತಂದೆ ತುಂಬಾನೇ ಸಂತೋಷಪಟ್ರು. ಹೀಗೆ ಎರಡೇ ದಿನದಲ್ಲಿ ಅವಳಿಗೆ ಕೆಲ್ಸ ಸಿಕ್ತು. ಹೀಗೆ ಆ ವಿಚಾರ ಅವಳಿಗೆ ಗೊತ್ತಾಗಿ ತನ್ನ ತಂದೆಯ ಬಳಿ ಹೇಳಿದ್ಲು. ಅದರಿಂದ ಅವಳ ತಂದೆ ಇನ್ನಷ್ಟು ಸಂತೋಷಪಟ್ಟ. ಆ ಭಗವಂತ ನಮ್ಮ ಕಷ್ಟವನ್ನು ಇಷ್ಟು ಬೇಗ ನೀಗಿಸ್ತಾನೆ ಅಂತ ನಾನು ಸ್ವಲ್ಪ ಕೂಡ ಆಲೋಚನೆ ಮಾಡ್ಲಿಲ್ಲಮ್ಮ. ನಿನಗೆ ಕೆಲ್ಸ ಸಿಕ್ತು ತಾನೆ, ನೀನು ಹಾಸಿನಿನ ಓದಿಸ್ತೀಯಾ? ಅಯ್ಯೋ ಅಪ್ಪ, ನೀವು ನನ್ ಜೊತೆ ಹೀಗೆ ಕೇಳ್ಬೇಕಾ? ನಾವು ಇನ್ನೂ ಎರಡು ವರ್ಷ ಇಲ್ಲೇ ಇದ್ರೆ ಆಮೇಲೆ ನಮ್ ಜೀವನ ತುಂಬಾ ಬದಲಾಗುತ್ತೆ. ಪ್ರಸ್ತುತ ಇವಾಗ ನಮಗೆ ತಿನ್ಲಿಕ್ಕೆ, ನಮಗೆ ಇರ್ಲಿಕ್ಕೆ ಯಾವ ರೀತಿಯ ಕಷ್ಟ ಕೂಡ ಇಲ್ವಲ್ಲಪ್ಪ. ಹೀಗೆ ಧೈರ್ಯವನ್ನು ಹೇಳಿದ್ಲು. ಹಾಸಿನಿ ವಿಷಯ ತಿಳಿದ ನಂತರ ತನ್ನ ಅಕ್ಕನಿಗೆ ಕಂಗ್ರಾಸ್ ಹೇಳಿದ್ಲು. ತನ್ನನ್ನು ಓದಿಸ್ತಾಳೆ ಅಕ್ಕ ಅಂತ thanks ಕೂಡ ಹೇಳಿದ್ಲು. ಏನ್ ನೀನು ಹೊಸದಾಗಿ ನನಗೆ thanks ಎಲ್ಲ ಹೇಳ್ತಾ ಇದ್ದೀಯಾ? ಇದು ಸರಿಯಾದ ಪದ್ಧತಿನಾ? ಅಯ್ಯೋ ಅಕ್ಕ, ಏನೋ ಕ್ಯಾಶುವಲ್ ಆಗಿ ಹೇಳ್ಬಿಟ್ಟೆ, ಅದ್ನ ಬಿಟ್ಟಾಕು. ಈ ದಿನದಿಂದ ನಮ್ಮ ಜೀವನ ಸಂಪೂರ್ಣವಾಗಿ ಬದಲಾಗುತ್ತೆ. ನಾವು ಕಷ್ಟಪಟ್ಟ ದಿನಗಳು ಸ್ವಲ್ಪ ದಿನನೇ ಆದ್ರೂ ಕೂಡ ಆ ಭಗವಂತ ನಮ್ಮ ಮೇಲೆ ಕರುಣೆ ತೋರಿಸಿ ಒಳ್ಳೆ ಜೀವನವನ್ನು ನಮಗೆ ಕೊಟ್ರಕ್ಕ ಹಾಗೆ ಅಂತ ಹೇಳಿದ್ಲು. ಅದಕ್ಕೆ ಹೌದು ಅಂತ ವೆಣ್ಣಿಲಾ ಹೇಳಿದ್ಲು. ಅಷ್ಟರಲ್ಲಿ ಅವಳ ತಂದೆ ಬಂದು, ನಾವು ಮಾಡಿದ ಸಹಾಯದಿಂದ ನಮಗೆ ಸಹಾಯ ಇನ್ನೊಬ್ರು ಆದಷ್ಟು ಬೇಗ ಮಾಡ್ತಾ ಇದ್ದಾರೆ ಅಂದ್ರೆ ಇದೆಲ್ಲ ಆ ದೇವರ ಕರುಣೆಯಿಂದಾನೆ. ನಾವು ಆ ದೇವರಿಗೆ ಧನ್ಯವಾದ ಹೇಳ್ಬೇಕು. ಹೀಗೆ ಸ್ವಲ್ಪ ದಿನ ಆದ ನಂತರ ಅವಳಿಗೆ ಅದೇ ಊರಲ್ಲಿ ಕೆಲ್ಸ ಸಿಕ್ತು. ಅದ್ರಿಂದ ಅವಳು ತುಂಬಾ ಸಂತೋಷಪಟ್ಲು. ಅವಳು ವೆಟ್ನರಿ ಡಾಕ್ಟರ್ ಆಗಿ ಕೆಲಸ ಮಾಡಿ ಒಳ್ಳೆ ಹೆಸರನ್ನು ತಂದ್ಲು. ಹಾಸಿನಿ ಕೂಡ ತುಂಬಾ ಚೆನ್ನಾಗಿ ಓದ್ತಾ ಇದ್ಲು. ಅವಳ ತಂದೆ ಕೂಡ ಹಸುಗಳ ಜವಾಬ್ದಾರಿಯನ್ನು ನೋಡ್ಕೊಂಡು ಹಸುಗಳನ್ನ ಮಾರಾಟ ಮಾಡ್ತಾ ಇದ್ದ. ಹೀಗೆ ಅವರ ಕುಟುಂಬ ಮೊದಲು ಸಂತೋಷವಾಗಿದ್ದು ಆನಂತರ ಕಷ್ಟಪಟ್ಟು ಮತ್ತೆ ಪುನಃ ಸಂತೋಷ ಪಡುತ್ತಾ ಸುಖವಾಗಿ ಜೀವನ ಮಾಡಿದ್ರು. ಕೃಷ್ಣಪಳ್ಳಿ ಎನ್ನುವ ಒಂದು ಗ್ರಾಮದಲ್ಲಿ ಒಂದು ಕಾರು ಬಂದು ನಿಂತಿತು. ಆ ಕಾರಿನಿಂದ ವೆಣ್ಣಿಲಾ ಹಾಸಿನಿ ಎನ್ನುವ ಅಕ್ಕ ತಂಗಿಯಂದಿರು ಇಳಿದ್ರು. ರಾಜೇಶ್, ಇದ್ನೆಲ್ಲ ಮೊದ್ಲೇ ನೋಡ್ಕೋಬೇಕಲ್ವಾ? ಫುಲ್ ಟ್ಯಾಂಕ್ ಮಾಡು ಅಂತ ನಾನ್ ನಿನ್ಗೆ ಮೊದ್ಲೇ ಹಣವನ್ನು ಕೊಟ್ಟೆ ತಾನೇ? ನನಗ್ ಗೊತ್ತಿರುವ ಹಾಗೆ ಫುಲ್ ಟ್ಯಾಂಕ್ ಮಾಡಿರೋದಿಲ್ಲ. ಸ್ವಲ್ಪ ಹಣವನ್ನು ಇವರೇ ಗುಳುಂ ಮಾಡಿರ್ಬೋದು ಅಲ್ವಾ ರಾಜೇಶ್? ನಿಜ ಹೇಳು. ಅಂದ್ರೆ ಚಿಕ್ಕಮ್ಮ, ನಿಜಾನೇ ನೀವು ಹೇಳೋದು. ನನಗೆ ಅವಸರಕ್ಕೆ ಹಣ ಬೇಕಾಗಿತ್ತು ಅಂತ ಹಾಗೆ ಮಾಡಿದೆ. ನಿನಗೆ ಎಷ್ಟು ಸಲ ಹೇಳಿದೀವಿ, ನಿಮಗೇನಾದ್ರೂ ಹಣ ಬೇಕು ಅಂದ್ರೆ ನಮ್ನ ಕೇಳು ಅಂತ. ನಿಮ್ನ ಒಬ್ಬ ಡ್ರೈವರ್ ಅಂತ ನಾವು ಯಾವಾಗ್ಲೂ ಆಲೋಚನೆ ಮಾಡ್ಲಿಲ್ಲ. ನಾವು ಯಾವಾಗ್ಲೂ ನಿಮ್ನ ಒಬ್ರು ಬ್ರದರ್ ಆಗಿಯೇ ನೋಡೋದು. ಆದ್ರೆ ನೀವೇ ಆ ಹೆಸರನ್ನ ಉಳಿಸ್ಕೊಳ್ಳೋದಿಲ್ಲ. ಸರಿ ಅಮ್ಮ, ಇನ್ಮುಂದೆ ಹಾಗೆ ಮಾಡೋದೇ ಇಲ್ಲ. ಇದ್ಯಾವುದೋ ಹಳ್ಳಿ ರೀತಿ ಕಾಣಿಸ್ತಾ ಇದೆ, ಇಲ್ಲಿ ಪೆಟ್ರೋಲ್ ಕೂಡ ಸಿಗೋದಿಲ್ಲ. ಸರಿ ಅಮ್ಮ, ನಾನ್ ನೋಡ್ಕೊಂಡ್ ಬರ್ತೀನಿ.
ಹಾಗೆ ಹೇಳಿ ಊರೊಳಗೆ ಹೋದ. ಅಲ್ಲಿ ಸ್ವಲ್ಪ ಜನ ಹೊಲದ ಕೆಲಸವನ್ನು ಮಾಡ್ತಾ ಇದ್ರು. ಅಲ್ಲಿ ಪೆಟ್ರೋಲ್ ಬ್ಯಾಂಕ್ ಎಲ್ಲಿ ಇದೆ ಅಂತ ಅವರನ್ನು ವಿಚಾರಿಸಿದ. ಪೆಟ್ರೋಲ್ ಬಂಕು ಇಲ್ಲಿಂದ ಇಪ್ಪತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಊರಿಗೆ ಬೆಳಿಗ್ಗೆ ಒಂದ್ಸಲ ಸಂಜೆ ಒಂದ್ಸಲ ಮಾತ್ರ ಬಸ್ ಬರೋದು. ಹಾಗೆ ನಿಮ್ಗೆ ಹೋಗ್ಬೇಕಂದ್ರೆ ರಸ್ತೆಯಲ್ಲಿ ಗಾಡಿ ಬರುತ್ತೆ, ಕೇಳ್ಕೊಂಡೋಗಿ. ಆ ವಿಷಯವನ್ನು ಹೇಳಿ ಅವನಿಗೆ ತುಂಬಾನೇ ಚಿಂತೆಯಾಯಿತು. ಆ ವಿಚಾರವನ್ನು ವೆಣ್ಣಿಲ ಮತ್ತು ಹರಿತನಿಗೆ ಹೇಳೋಣ ಅಂತ ಅವರ ಬಳಿ ಕೂಡ ಬಂದು ಹೇಳಿದ. ಸರಿ, ಈ ಊರ್ ನೋಡ್ಲಿಕ್ಕೆ ತುಂಬಾನೇ ಚೆನ್ನಾಗಿದೆ, ಇಲ್ಲೇ ಸ್ವಲ್ಪ ದಿನ ಇದ್ದು ಎಲ್ಲ ಶೂಟ್ ಮಾಡ್ಕೊಂಡು ಹೋಗೋಣ. ಸರಿ ರಾಜೇಶ್, ನೀವು ಊರೊಳಗೆ ಹೋಗಿ ಇಲ್ಲಿ ನಾವು ಇರ್ಲಿಕ್ಕೆ ಏನಾದ್ರೂ ಮನೆ ಬಾಡಿಗೆಗೆ ಸಿಗುತ್ತಾ ಅಂತ ಕೇಳ್ನೋಡು. ಸರಿ ಅಮ್ಮ, ನಾನೋಗಿ ಕೇಳ್ಕೊಂಡ್ ಬರ್ತೀನಿ. ಹಾಗೆ ಹೇಳಿ ಅವನು ಊರೊಳಗೆ ಹೋದ. ಆ ನಂತರ ಅಕ್ಕ ತಂಗಿಯರು ಇಬ್ಬರು ಆ ಲೊಕೇಶನ್ ಚೆನ್ನಾಗಿದೆ ಅಂತ ಅಲ್ಲಿ ಕೆಲವೊಂದು ವಿಡಿಯೋಗಳನ್ನ ಮಾಡ್ತಾ ಇದ್ರು. ಅದನ್ನು ನೋಡಿ ಆ ಕಡೆ ಹೋಗ್ತಾ ಇರುವ ಇಬ್ಬರು ಮಹಿಳೆಯರು, ಹೀರೋಯಿನ್ಗಳು ಬಂದಿದ್ದಾರೆ. ಏನ್ ಮಕ್ಳೇ, ನೀವು ನೋಡ್ಲಿಕ್ಕೆ ಇಷ್ಟೊಂದು ಬಿಳಿಯಾಗಿದ್ದೀರಾ? ಏನು ಯಾವಾಗ್ಲೂ ನೀವು ಹಾಲಲ್ಲೇ ಸ್ನಾನ ಮಾಡ್ತೀರಾ ಏನು? ಹಾಗೆ ಚಂದ್ರನ ಹಾಗೆ ಪಳಪಳ ಅಂತ ಹೊಳಿತಾ ಇದ್ದಾರೆ. ಹಾಗೆ ಹೇಳಿಕೊಂಡು ಅವರ ಬಳಿ ಮಾತನಾಡಲು ಅವರ ಹತ್ರನೇ ಬಂದ್ರು. ಮೇಡಮ್, ನೀವು ಯಾವ ಸಿನಿಮಾ ಶೂಟಿಂಗ್ ಮಾಡಕ್ ಬಂದಿದ್ದೀರಾ? ಶಿವರಾಜ್ ಕುಮಾರು, ಸುದೀಪ್ ಸಾರು ಯಾರಾದ್ರೂ ಬರ್ತಾರಾ ಅಥವಾ ಹೊಸ ಹೀರೋಗಳು ಯಾರಾದ್ರೂ ಬರ್ತಾರಾ? ಸೋ ಸಿಲ್ಲಿ, ಇಲ್ ನೋಡಿ, ನಾವು ಶೂಟಿಂಗೋಸ್ಕರ ಬರ್ಲಿಲ್ಲ, ನಾವು ಪಟ್ಟಣದಿಂದ ಬಂದಿದ್ದೀವಿ, ನಮ್ನ ನೋಡಿ. ಹೌದಾ, ನೀವು ನೋಡ್ಲಿಕ್ಕೆ ತುಂಬಾ ಚೆನ್ನಾಗಿದ್ದೀರಲ್ವಾ? ಅದು ಮಾತ್ರ ಅಲ್ಲದೆ ಇಷ್ಟು ಸಣ್ಣ ಸಣ್ಣ ಬಟ್ಟೆ ಹಾಕೊಂಡು ಸುತ್ತಾಡ್ತೀರಲ್ವಾ, ನಿಮ್ ಮನೇಲಿ ಏನು ಹೇಳಲ್ವಾ? ಇದು ಫ್ಯಾಷನ್, ಪಟ್ನದಲ್ಲಿ ಎಲ್ರೂ ಕೂಡ ಹೀಗೇನೆ ಡ್ರೆಸ್ ಮಾಡ್ತಾರೆ. ಹೌದಾ, ಪಟ್ನದಲ್ಲಿ ಹುಡುಗ ಹುಡುಗಿರು ಎಲ್ಲ ಆ ಕಡೆ ಈ ಕಡೆ ಸುತ್ತಾಡ್ತಾರಂತೆ, ನಿಜನೇನಾ? ಅದು ಫ್ರೆಂಡ್ಶಿಪ್. ನೀವೀಗೆ ತಪ್ಪಾಗಿ ತಿಳ್ಕೊಂಡ್ರೆ ಯಾರಿಂದನೂ ಏನು ಮಾಡಕ್ಕಾಗಲ್ಲ. ಹೀಗೆ ಅವರ ಜೊತೆ ಮಾತಾಡ್ತಾ ಇರುವಾಗ ಅಲ್ಲಿಗೆ ರಾಜೇಶ್ ಬಂದ. ಬಾಡಿಗೆಗೆ ಮನೆ ಸಿಕ್ತು, ಒಂದ್ ದಿನಕ್ಕೆ ಐನೂರು ರೂಪಾಯಿ ಕೇಳ್ತಾ ಇದ್ದಾರೆ, ಎಷ್ಟು ದಿನ ಬೇಕಾದ್ರೂ ಇರ್ಬೋದು. ಹೌದಾ, ತುಂಬಾ ಚೀಪ್ ಆಗಿದೆ, ಐನೂರು ರೂಪಾಯಿಗೆ ಪ್ರತಿದಿನ ಮನೆ ಸಿಗುತ್ತಾ? ಸರಿ ಸರಿ, ಆ ಮನೆ ಹೇಗಿರುತ್ತೆ ಅಂತ ಬನ್ನಿ ಹೋಗಿ ನೋಡೋಣ. ಹಾಗೆ ಹೇಳಿ ಆ ಮನೆಯನ್ನು ನೋಡಲು ಮೂರ್ ಜನ ಹೊರಟ್ರು. ಹೊಲದಲ್ಲಿ ನಡ್ಕೊಂಡೋದ್ರು. ಒಳಗೆ ಹೋಗುವಾಗ ಎಲ್ಲರೂ ವಿಚಿತ್ರವಾಗಿ ನೋಡ್ತಿದ್ರು. ಹೀಗೆ ಹೋಗಿ ಮನೆಯನ್ನು ಕೂಡ ಸೇರಿದ್ರು. ವೆಣ್ಣಿಲ ಹಾಸಿನಿ ಆ ಮನೆಯನ್ನು ನೋಡಿ ತುಂಬಾನೇ ಆಶ್ಚರ್ಯಪಟ್ರು. ಆ ಮನೆ ಸುತ್ತಮುತ್ತ ತಿರುಗಾಡಿ ನೋಡಿದ್ರು. ಮನೆ ನೋಡ್ಲಿಕ್ಕೆ ಚೆನ್ನಾಗಿದೆ, ಆದ್ರೆ ಬಾತ್ರೂಮ್ ಇಲ್ಲ, ಏನ್ ಮಾಡೋದು? ಆ ಸಮಯದಲ್ಲಿ ಅಲ್ಲಿಗೆ ರಂಗಮ್ಮ ಸುಬ್ಬಮ್ಮ ಬಂದ್ರು. ಈ ಹಳ್ಳಿಯಲ್ಲಿ ನಿಮಗೆ ಬಾತ್ರೂಮ್ ಎಲ್ಲ ಸಿಗದಿಲ್ಲ, ಸ್ನಾನ ಮಾಡ್ಬೇಕು ಅಂದ್ರೆ ನದಿಗೆ ಹೋಗ್ಬೇಕು, ಬೆಳಿಗ್ಗಿನ ಕೆಲಸಗಳು ಆಗ್ಬೇಕು ಅಂದ್ರೆ ನೀವು ಹೊಲಕ್ಕೇನೆ ಹೋಗ್ಬೇಕು. ಚೀಚಿ, ಹೆಣ್ಮಕ್ಳು ಹಾಗೆ ಹೊರಗಡೆ ಹೋಗೋದು ನೋಡ್ಲಿಕ್ಕೆ ಚೆನ್ನಾಗಿರೋದಿಲ್ಲ. ಎಷ್ಟು ಹಣ ಖರ್ಚಾದ್ರೂ ಪರವಾಗಿಲ್ಲ, ನಮಗೆ ಬಾತ್ರೂಮ್ ಇವಾಗಲೇ ಬೇಕು. ಹಾಗೆ ಹೇಳಿದ ನಂತರ ರಾಜೇಶ್ ಅಲ್ಲೇ ಇದ್ದು ಆ ಕೆಲಸವನ್ನೆಲ್ಲ ಮಾಡಿ ಮುಗಿಸಿದ. ಒಂದೇ ದಿನದಲ್ಲಿ ಬಾತ್ರೂಮ್ ಕೂಡ ರೆಡಿ ಆಯಿತು.
ಊರಲ್ಲಿ ಎಲ್ಲರೂ ಕೂಡ ಅವರ ಬಗ್ಗೆನೇ ಮಾತಾಡ್ತಾ ಇದ್ರು. ಪಟ್ನದಿಂದ ಇಬ್ರು ಹುಡುಗಿರು ಬಂದಿದ್ದಾರೆ, ಅವರ ಡ್ರೆಸ್ಗಳು ವಿಚಿತ್ರವಾಗಿದೆ, ತುಂಬಾ ಹಣ ಇರುವವರು ಅಂತ ಮಾತಾಡ್ತಾ ಇದ್ರು. ರಂಗಮ್ಮ ಸುಬ್ಬಮ್ಮ ಅವರ ಜೊತೆನೇ ಇದ್ರು. ಇಲ್ ನೋಡಿ ಅಮ್ಮ, ನಿಮಗೆ ಏನೇನ್ ಅಡಿಗೆ ಬೇಕೋ ಅದೆಲ್ಲ ನಾನು ಅಡಿಗೆ ಮಾಡಿ ಕೊಡ್ತೀನಿ. ನನಗೆ ತುಂಬಾ ಹಣ ಕೊಡೋದೇನ್ ಬೇಡ, ನಿಮ್ ಕೈಯಲ್ಲಿ ಎಷ್ಟಾಗುತ್ತೆ ಅಷ್ಟು ಕೊಟ್ರೆ ಸಾಕು. ಅಮ್ಮ, ನಾನ್ ನಿಮ್ಮ ಬಟ್ಟೆಯನ್ನು ಒಗ್ದು ನಿಮಗೆ ಮನೆಯೆಲ್ಲ ಶುದ್ಧ ಮಾಡಿ ಕೊಡ್ತೀನಿ, ನೀವೆಷ್ಟು ಹಣ ಕೊಟ್ರೂ ತಗೊಳ್ತೀನಿ. ಆ ಮಾತು ಕೇಳಿ ವೆಣ್ಣಿಲ ಹಾಸಿನಿ ಸಂತೋಷಪಟ್ಟು, ನೀವಿಬ್ರು ನಾವಿರುವ ತನಕ ನಮ್ ಜೊತೆನೇ ಇರಿ, ನಾವು ಹೋಗುವಾಗ ಹಣ ಕೊಟ್ಟು ಹೋಗ್ತೀವಿ. ಆ ಮಾತು ಕೇಳಿ ಅವರು ಕೂಡ ಸಂತೋಷಪಟ್ರು. ಹೀಗೆ ಅವರು ಅಲ್ಲೇ ಇದ್ದು ಅಡಿಗೆ ಮಾಡಿ ಕೊಟ್ಕೊಂಡು ಸಂತೋಷವಾಗಿ ಇದ್ರು. ಆ ದಿನ ಹಾಗೇನೆ ಕಳೆಯಿತು. ಮರುದಿನ ಬೆಳಿಗ್ಗೆ ಅವರಿಬ್ಬರು ರೆಡಿಯಾದ್ರು. ಸಣ್ಣ ಬಟ್ಟೆಯನ್ನು ಹಾಕಿಕೊಂಡು ಸುಬ್ಬಮ್ಮ ರಂಗಮ್ಮನ ಮುಂದೆ ಬಂದ್ರು. ನೋಡಿ ಅಮ್ಮ, ಇಂಥ ಬಟ್ಟೆನ ನೀವು ಹಾಕೊಂಡೋದ್ರೆ ನಾಯಿ ನಿಮ್ನ ಬೆರೆಸ್ಕೊಂಬರುತ್ತೆ. ಯಾಕೆ ನಿಮ್ ಜೊತೆ ಚೆನ್ನಾಗಿರುವ ಬಟ್ಟೆ ಇಲ್ವಾ? ಹೌದಮ್ಮ, ಈ ರೀತಿ ಬಟ್ಟೆನೆಲ್ಲ ಹಾಕೊಂಡು ಹಳ್ಳಿಯೊಳಗೆ ಹೋದ್ರೆ ಆಮೇಲೆ ನೋಡೋ ಜನ ಎಲ್ಲ ನಿಮ್ನ ಒಂಥರ ನೋಡ್ತಾರೆ, ನಾಯಿ ಕೂಡ ನಿಮ್ನ ಬೆರೆಸ್ಕೊಂಬರುತ್ತೆ. ನೀವೇನೋ ಹೀಗೆ ಹೋಗ್ಬೇಕು ಅಂತ ಹಠ ಮಾಡ್ತಿದ್ದೀರಾ. ನಮ್ಮ ಜೊತೆ ಇದೇ ರೀತಿ ಬಟ್ಟೆನೇ ಇರೋದು, ಬೇರೆ ಬಟ್ಟೆನೇ ಇಲ್ಲ. ಇಲ್ಲಿ ಹೇಗೆ ಇರ್ಬೇಕು ಅಂತ ನಮಗೂ ಕೂಡ ಗೊತ್ತಿಲ್ಲ ಅಲ್ವಾ? ಅವರು ಹೊರಗೆ ನಿಂತು ಮಾತಾಡ್ತಾ ಇರುವಾಗ ತುಂಬಾ ಜನ ಅವರನ್ನು ನೋಡಲು ಅಲ್ಲಿಗೆ ಬಂದ್ರು. ಸ್ವಲ್ಪ ಗಂಡಸರು ಅವರನ್ನು ನೋಡಿ, ಇವರು ಎಲ್ಲಿಂದ ಬಂದ್ರು, ಇವ್ರನ್ನ ನೋಡಕ್ಕೆ ವಿಚಿತ್ರವಾಗಿದೆ, ಇವ್ರೇನು ಹೆಂಗಸ್ರ ಅಂತ ಕೂಡ ಕೇಳ್ತಿದ್ರು. ಇನ್ನು ಸ್ವಲ್ಪ ಜನ ತುಂಬಾ ಕೇವಲವಾಗಿ ಮಾತಾಡಿದ್ರು. ಆ ಮಾತು ಕೇಳಿ ಹಾಸಿನಿ ವೆಣ್ಣಿಲ ಚಿಂತೆ ಮಾಡಿದ್ರು. ಅಲ್ಲೇ ಇದ್ದ ಸುಬ್ಬಮ್ಮ ರಂಗಮ್ಮ, ಏನ್ರೋ ನಿಮ್ ಮನೇಲಿ ಹೆಂಗಸ್ರೇ ಇಲ್ವಾ? ನಿಮ್ಮನೆ ಹೆಂಗಸ್ರನ್ನ ನೋಡಿದ್ರೆ ಹೀಗೇನೆ ಮಾತಾಡ್ತೀರಾ? ಥೂ, ನಾಚಿಕೆ ಇಲ್ದೆ ಏನೇನೋ ಮಾತಾಡಕ್ ಬಂದ್ಬಿಟ್ರು, ಹೋಗ್ರೋ ಇಲ್ಲಿಂದ. ಇಲ್ಲಿಂದ ಹೋಗೋದಿದ್ರೆ ಇಲ್ಲೇ ನಿಂತು ಮಾತಾಡ್ತಾ ಇದ್ರೆ ಇಡುಗುಲ್ ತಗೊಂಬಂದ್ ಬಾರಿಸ್ಬಿಡ್ತೀವಿ. ಇನ್ನು ಕಣ್ಕೊಂಡ್ ಬಿಟ್ಕೊಂಡು ಏನ್ರೋ ನೋಡ್ತಾ ಇದ್ದೀರಾ, ಹೋಗ್ರೋ. ಹೀಗೆ ಜೋರಾಗಿ ಮಾತಾಡುವಾಗ ಅಲ್ಲಿದ್ದವರೆಲ್ಲ ಅಲ್ಲಿಂದ ಹೊರಟೋದ್ರು. ಹೀಗೆ ವೆಣ್ಣಿಲ ಹಾಸಿನಿ ಚಿಂತೆ ಮಾಡ್ತಾ ಇರುವಾಗ ಸುಬ್ಬಮ್ಮ ರಂಗಮ್ಮ ಅವರನ್ನು ಸಮಾಧಾನ ಮಾಡಿದ್ರು. ನಾವು ಯಾವ ಪ್ರದೇಶಕ್ಕೆ ಹೋದ್ರೂ ಎಲ್ಲೋದ್ರೂ ಎಲ್ಲ ಕಡೆ ಹೆಂಗಸರ್ನ ಹೀಗೆ ಕೇವಲವಾಗಿ ಮಾತಾಡ್ತಾರೆ. ನೋಡಿ ಅಮ್ಮ, ನಮ್ಮ ಬಟ್ಟೆ ಬೇಕಾದ್ರೂ ಹೀಗಿರ್ಬೋದು, ಆದ್ರೆ ನಾವು ಆ ರೀತಿ ಹೆಣ್ಮಕ್ಳಲ್ಲ. ನಮ್ ತಂದೆ ತಾಯಿ ನಮ್ನ ಹೀಗೇನೆ ಬೆಳೆಸಿರೋದು. ಇಂತಹ ಬಟ್ಟೆ ಹಾಕುವ ಹೆಣ್ಮಕ್ಳೆಲ್ಲ ತಪ್ಪು ಮಾಡುವವರು ಅಲ್ಲ. ಈ ಸಮಾಜ ಇದನ್ನ ಯಾವಾಗ ಅರ್ಥ ಮಾಡ್ಕೊಳ್ಳುತ್ತೋ ಯಾವಾಗ ಅರ್ಥ ಮಾಡ್ಕೊಳ್ಳುತ್ತೋ ಆವಾಗ್ಲೇ ಇದು ಸರಿಯಾಗೋದು. ಏನೇ ಆದ್ರೂ ಇಲ್ಲಿ ಬಂದವರು ನಾವು ಹೇಗಿರ್ಬೇಕು ಅಂತ ನಮ್ಗೆ ತಿಳಿಸ್ಕೊಟ್ಟಿದ್ದಾರೆ. ಈ ಊರಲ್ಲಿ ನೀವೆಲ್ಲ ಎಂತ ಬಟ್ಟೆ ಹಾಕೋತೀರೋ ಅದೇ ರೀತಿ ಬಟ್ಟೆ ನಾವು ಹಾಕೋತೀವಿ, ಹಣ ಕೊಡ್ತೀವಿ, ತಂದ್ಕೊಡಿ. ಹಾಗಾದ್ರೆ ಹಣ ಕೊಡಿ, ನಾವು ಇಬ್ರು ಹೋಗಿ ಲಂಗ ದಾವಣಿನ ತಂದು ನಿಮ್ಮ ಇಬ್ಬರಿಗೂ ಚೆನ್ನಾಗಿ ಅಲಂಕಾರ ಮಾಡಿ ಈ ಹಳ್ಳಿಯೊಳಗೆ ಸುತ್ತಾಡಿಸ್ತೀವಿ. ಸಿಟಿಯಿಂದ ಬಂದ ಹುಡುಗಿರು ಹೇಗೆ ಹಳ್ಳಿಯ ಹುಡುಗಿರಾಗಿ ಬದಲಾಗಿದ್ದಾರೆ ಅಂತ ಎಲ್ಲರೂ ಮಾತಾಡುವ ಹಾಗೆ ಮಾಡ್ತೀವಿ.
ಹಾಗೆ ಹೇಳಿ ಅಲ್ಲಿಂದ ಹೋಗಿ ಲಂಗ ದಾವಣಿಯನ್ನು ತಂದ್ರು. ಅದನ್ನು ನೋಡಿ ಹಾಸಿನಿ ವೆಣ್ಣಿಲ ಸಂತೋಷಪಟ್ರು. ರಂಗಮ್ಮ ಸುಬ್ಬಮ್ಮ ಅವರಿಗೆ ಹೊಸ ಬಟ್ಟೆಯನ್ನು ಕೊಟ್ಟು ಅವರನ್ನು ಅಲಂಕಾರ ಮಾಡಿ ತುಂಬಾ ಸುಂದರವಾಗಿ ಕಾಣುವ ಹಾಗೆ ಮಾಡಿದ್ರು. ನಿಮ್ಮಿಬ್ರನ್ನ ನೋಡಿದ್ರೆ ಲಕ್ಷ್ಮೀದೇವಿ ರೀತಿ ಕಾಣ್ತಾ ಇದ್ದೀರಾ. ಬನ್ನಿ ಊರೊಳಗೆ ಹೋಗೋಣ, ಯಾವ ನಾಯಿ ಯಾವನು ಏನ್ ಮಾತಾಡ್ತಾನೆ ಅಂತ ನೋಡೋಣ, ಬನ್ನಿ ಹೋಗಿ ಸುತ್ತಾಡ್ಕೊಂಡ್ ಬರೋಣ. ಹಾಗೆ ಹೇಳಿ ಊರೊಳಗೆ ಹೋದ್ರು. ಊರಿನವರೆಲ್ಲ ಮೊದಲನೇ ದಿನ ಅವರನ್ನು ನೋಡಿದ್ದಕ್ಕೂ ಇವಾಗ ಅವರನ್ನು ನೋಡಿದ್ದಕ್ಕೂ ತುಂಬಾ ವ್ಯತ್ಯಾಸವಿದೆ ಅಂತ ಆಶ್ಚರ್ಯದಿಂದ ನೋಡಿದ್ರು. ವೆಣ್ಣಿಲ ಹಾಸಿನಿ ಆ ಊರಲ್ಲಿರುವ ಸೌಂದರ್ಯವನ್ನು ಸೆಲ್ಫಿ ಮಾಡ್ಕೊಂಡಿದ್ರು. ಹೀಗೆ ರಂಗಮ್ಮ ಸುಬ್ಬಮ್ಮ ಅವರನ್ನು ದೇವಸ್ಥಾನಕ್ಕೆ ಕರ್ಕೊಂಡೋದ್ರು. ಎಲ್ಲಾ ಕಡೆನೂ ಸುತ್ತಾಡ್ಸಿದ್ರು. ಆ ನಂತರ ಅವರು ಮನೆಗೆ ಬಂದ್ರು. ಹೀಗೆ ಆ ದಿನ ಮನೆಗೆ ಬಂದ ನಂತರ, ಅಮ್ಮ ನೀವಿಬ್ರು ತುಂಬಾ ಆಯಾಸ ಆಗಿರ್ತೀರಾ, ಹೌದು ಏನ್ ತಿಂತೀರಾ? ನೀವು ಕೂಡ ನಮ್ ಜೊತೆ ಸುತ್ತಾಡಿದ್ರಲ್ವಾ, ನಿಮಗೂ ಕೂಡ ತುಂಬಾನೇ ಟಯರ್ಡ್ ಆಗಿರುತ್ತೆ. ನಾವು ಇಬ್ರು ಫುಡ್ನ ಆರ್ಡರ್ ಮಾಡ್ತೀವಿ. Egg rice, fried rice, noodle, gobi Manchurian order ಮಾಡ್ತೀನಿ ರೀ. ಅಂಥದ್ದೆಲ್ಲ ಇಲ್ಲೆಲ್ಲೂ ಸಿಗೋದಿಲ್ಲಮ್ಮ. ನಿಮಗೆ ಬಿಸಿ ಬಿಸಿಯಾಗಿ ಪುಳಿಯೋಗರೆನ ಮಾಡ್ಕೊಡ್ತೀವಿ, ಸ್ವಲ್ಪ ಹೊತ್ತು ಇರಿ. ಪುಳಿಯೋಗರೆ ತಿಂದು ತುಂಬಾನೇ ದಿನಗಳಾಯಿತು. ನಾವು ಇಬ್ರು ಕೂಡ ನಿಮ್ಗೆ ಸಹಾಯ ಮಾಡ್ತೀವಿ. ಟೊಮೆಟೊ ಈರುಳ್ಳಿನ ಕಟ್ ಮಾಡಿ ಕೊಡ್ತೀವಿ. ಪುಳಿಯೋಗರೆ ಮಾಡ್ಲಿಕ್ಕೆ ಅದೆಲ್ಲ ಏನು ಬೇಡ, ಟೊಮೆಟೊ ಈರುಳ್ಳಿ ಆಮೇಲೆ ಹುಳಿನ ಹಿಂಡಿದ್ರೆ ಅಷ್ಟೇ ಸಾಕು. ಹೀಗೆ ಸ್ವಲ್ಪ ಸಮಯದಲ್ಲೇ ಅಡುಗೆ ಎಲ್ಲ ರೆಡಿ ಆಯಿತು. ಅವರು ತಿಂದು ತುಂಬಾ ಚೆನ್ನಾಗಿದೆ ಅಂತ ಹೊಗಳಿದ್ರು. ಬೆಳಗ್ಗಿನಿಂದ ರಾಜೇಶ್ ಕಾಣ್ತಾ ಇಲ್ಲ, ಅವನು ತಿನ್ನೋ ಇಲ್ವೋ? ಅವನ್ ಬಗ್ಗೆ ನೀವಿಬ್ರು ಚಿಂತೆ ಮಾಡುವ ಅವಶ್ಯಕತೆ ಇಲ್ಲ. ಅವನ್ನ ನಮ್ಮನೆಗೆ ಕಳ್ಸಿದೀವಿ, ನಮ್ಮ ಮಗ ಮನೇಲಿದ್ದಾನೆ, ಅವನ್ನ ನೋಡ್ಕೋತಾನೆ. ಹೀಗೆ ಅವರಿಬ್ಬರು ಆ ಊರಲ್ಲಿ ತುಂಬಾ ಸಂತೋಷವಾಗಿ ಇದ್ರು. ಸ್ವಲ್ಪ ದಿನ ಇರೋಣ ಅಂತ ತುಂಬಾ ದಿನನೇ ಇದ್ರು. ಇವಾಗ ಅವರು ಹೊರಡುವ ಸಮಯ ಬಂತು. ವೆಣ್ಣಿಲ ಹಾಸಿನಿ ಮಾತಾಡ್ಕೊಂಡಿದ್ರು. ಈ ಊರನ್ನು ಬಿಟ್ಟು ಹೋಗ್ಲಿಕ್ಕೆ ತುಂಬಾನೇ ಬೇಜಾರಾಗ್ತಿದೆ. ಇಲ್ಲಿಯ ಪರಿಸರ ಎಲ್ಲಾನು ನಮ್ಗೆ ಚೆನ್ನಾಗಿತ್ತು. ಇವಾಗ ಈ ಊರನ್ನು ಬಿಟ್ಟು ಹೋಗ್ಬೇಕು, ಇಲ್ಲಿರುವ ಮನುಷ್ಯರನ್ನು ಬಿಟ್ಟು ಹೋಗ್ಬೇಕು ಅಂದ್ರೆ ಬೇಜಾರಾಗ್ತಿದೆ. ಆ ಹೌದೌದು, ನೀನ್ ಹೇಳೋದ್ ಕೂಡ ನಿಜಾನೇ. ಇಲ್ಲಿರುವ ಮನುಷ್ಯರು ತುಂಬಾ ಒಳ್ಳೆಯವರು. ಸುಬ್ಬಮ್ಮ ರಂಗಮ್ಮ ಕೂಡ ನಮ್ನ ಎಷ್ಟು ಚೆನ್ನಾಗಿ ನೋಡ್ಕೊಂಡ್ರು, ಅವರ ಸ್ವಂತ ಮಕ್ಕಳ ಹಾಗೆ ನೋಡ್ಕೊಂಡ್ರು. ಇವರೆಲ್ಲ ಇದನ್ನ ಹಣಕ್ಕೋಸ್ಕರ ಏನು ಮಾಡ್ತಾ ಇಲ್ಲ. ಹಣಕ್ಕೋಸ್ಕರ ಮಾಡಿದ್ದು ಅಂದ್ರೆ ಅದು ತುಂಬಾನೇ ತಪ್ಪಾಗುತ್ತೆ. ರಾಜೇಶ್ನ ಬರ್ಲಿಕ್ಕೆ ಹೇಳಿದೀನಿ, ಅವನು ಕೂಡ ಬರ್ತಾ ಇದ್ದಾನೆ. ಎಲ್ಲ ವಸ್ತುಗಳನ್ನ ಸರಿಯಾಗಿ ಪ್ಯಾಕ್ ಮಾಡಿದೀಯಾ? ರಂಗಮ್ಮ ಸುಬ್ಬಮ್ಮ ಅದನ್ನೆಲ್ಲ ಪ್ಯಾಕ್ ಮಾಡಿ ಮೊದ್ಲೇ ಇಟ್ಟಿದ್ದಾರೆ. ನಾನವರಿಗೆ ಹಣ ಕೊಡ್ಲಿಕ್ಕೆ ಹೋದೆ, ಆದ್ರೆ ಅವರು ನಾವು ಕೂಡ ನಿಮ್ ಜೊತೆ ತಾನೇ ಇದ್ದಿದ್ದು, ಖರ್ಚೆಲ್ಲ ನಮಗೂ ಕೂಡ ನೀವು ಮಾಡಿದ್ದೀರಾ, ನಮಗೆ ಏನು ಹಣ ಬೇಡ ಅಂತ ತಗೊಳ್ತಿಲ್ಲಕ್ಕ, ಏನ್ ಮಾಡೋದು? ಅವ್ರ ಕೆಲ್ಸನ ಹಣಕ್ಕೆ ಹೊಂದಾಣಿಕೆ ಮಾಡಕ್ಕಾಗೋದಿಲ್ಲ, ಆದ್ರೂ ಕೂಡ ಹಣ ಅವಶ್ಯಕತೆ ಇದೆ ಅಲ್ವಾ, ನಾನ್ ಮಾತಾಡ್ತೀನಿ. ಹೀಗೆ ಎಲ್ಲರೂ ಹೊರಗಡೆ ಬಂದ್ರು. ಅಷ್ಟರಲ್ಲಿ ಕಾರು ಕೂಡ ಬಂತು. ಕಾರಲ್ಲಿ ಎಲ್ಲ ವಸ್ತುಗಳನ್ನ ತೆಗ್ದಿಟ್ರು. ಆನಂತರ ರಂಗಮ್ಮ ಸುಬ್ಬಮ್ಮ, ಅಮ್ಮ ದಾರಿಯಲ್ಲಿ ನೀವು ತಿನ್ಲಿಕ್ಕೆ ಚಪಾತಿ ಮಾಡಿಟ್ಟಿದೀವಿ, ನೀವಿಬ್ರು ತಿನ್ನಿ.
ಹಾಗೆ ಹೇಳಿದಾಗ ವೆಣ್ಣಿಲಾ ಹಾಸಿನಿ ಅವರ ಕೈಯಲ್ಲಿ ಹಣವನ್ನು ಕೊಟ್ರು. ಅವರು ಬೇಡ ಅಂತ ಹೇಳಿದ್ರು. ಇದ್ರಲ್ಲಿ ಎರಡು ಲಕ್ಷ ಇದೆ. ಈ ಹಣದಲ್ಲಿ ಇಲ್ಲಿ ಹೋಟೆಲ್ ಯಾವುದೂ ಇಲ್ಲ ಅಲ್ವಾ? ನೀವು ಟಿಫಿನ್ ಸೆಂಟರ್ ಅಥವಾ ಹೋಟೆಲ್ನ ಇಟ್ಟು ಚೆನ್ನಾಗಿ ಜೀವನ ಮಾಡಿ. ಇದ್ರಿಂದ ನಿಮಗೆ ಒಳ್ಳೆ ಲಾಭ ಕೂಡ ಬರುತ್ತೆ, ನೀವು ಚೆನ್ನಾಗಿರ್ಬೋದು. ಈ ಊರಿನ ಜನಕ್ಕೂ ಹೋಟೆಲ್ ಇದ್ರೆ ಉಪಯೋಗಕ್ಕೆ ಬರುತ್ತೆ. ಅದು ಮಾತ್ರ ಅಲ್ಲದೆ ನಾವು ನಿಮ್ಮ ಮಕ್ಕಳ ಹಾಗೆ ಯೋಚನೆ ಮಾಡಿ ನಿಮ್ಗೆ ಹಣ ಕೊಟ್ಟಿದ್ದು. ಮಗಳು ಹಣ ಸಂಪಾದನೆ ಮಾಡಿದ್ರೆ ತಾಯಿಯಂದಿರಿಗೆ ಕೊಡದೆ ಯಾರಿಗೆ ಕೊಡ್ತಾರೆ ಹೇಳಿ? ಆ ಮಾತು ಕೇಳಿ ಅವರು ತುಂಬಾನೇ ದುಃಖಪಟ್ರು. ಪ್ರತಿ ವರ್ಷ ಒಂದ್ಸಲ ಆದ್ರೂ ನೀವು ಬಂದೋಗ್ಬೇಕು. ಹಾಗೆ ಅವರನ್ನು ಕೇಳಿದಾಗ ಅವರು ಕೂಡ ಸರಿ ಅಂತ ಹೇಳಿದ್ರು. ಹೀಗೆ ಅಲ್ಲಿಂದ ಅವರು ಹೊರಟ್ರು. ರಂಗಮ್ಮ ಸುಬ್ಬಮ್ಮ ಜೀವನ ಬದಲಾಯಿತು. ಅವರು ಒಂದು ಟಿಫಿನ್ ಸೆಂಟರ್ ಅನ್ನು ಇಟ್ಕೊಂಡು ಊರಿನ ಜನರಿಗೆ ಉಪಯೋಗವಾಗುವಂತೆ ಸಂತೋಷವಾಗಿ ಇದ್ರು.